ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ಯುಪಿಯ ಅಯೋಧ್ಯೆ ಶ್ರೀರಾಮ ಮಂದಿರದ ಪ್ರಧಾನ ಅರ್ಚಕ ಸತ್ಯೇಂದ್ರ ದಾಸ್ ಅವರು ನಮ್ಮನ್ನ ಬಿಟ್ಟು ಅಗಲಿದ್ದಾರೆ. ತಮ್ಮ ಇಪ್ಪತ್ತನೇ ವಯಸ್ಸಿನಿಂದಲೇ ಶ್ರೀರಾಮನ ಪೂಜೆ ಆರಂಭಿಸಿ ತಮ್ಮ ಇಡೀ ಜೀವನವನ್ನ, ಬದುಕನ್ನ ಶ್ರೀರಾಮನ ಸೇವೆಯಲ್ಲೇ ಸವೆಸಿದ ಮಹಾನ್ ಚೇತನ ತನ್ನ ಇಹಲೋಕ ಯಾತ್ರೆಯನ್ನ ಅಂತ್ಯಗೊಳಿಸಿದೆ. ಬ್ರೇನ್ ಹ್ಯಾಮರೇಜ್ನಿಂದ ಬಳಲುತ್ತಿದ್ದ ಇವರನ್ನ ಲಖನೌನ ಪಿಜಿಐ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ಕಳೆದ ಬುಧವಾರ ಅವರು ಶ್ರೀರಾಮನಲ್ಲಿ ಲೀನವಾಗಿದ್ರು. ಬಳಿಕ ಅವರ ಅಂತಿಮ ಇಚ್ಛೆಯಂತೆ ರಾಮನಂದಿ ಸಂಪ್ರದಾಯದಂತೆ ಸರಯೂ ನದಿಯಲ್ಲಿ ಜಲಸಮಾಧಿಯನ್ನ ತೆಗೆದುಕೊಳ್ಳುವ ಮೂಲಕ ಶ್ರೀರಾಮನ ಚರಣದಾಸರಾದರು. ಇನ್ನು ಬಾಬ್ರಿ ಮಸೀದಿ ಧ್ವಂಸಗೊಂಡಿದ್ದಾಗಲೂ ಇವರೇ ರಾಮಲಲ್ಲಾನ ಮುಖ್ಯ ಪೂಜಾರಿಯಾಗಿದ್ರು. ರಾಮ ಮಂದಿರ ನಿರ್ಮಾಣ ಆಗಲೇಬೇಕು ಅಂತ ಒಬ್ಬ ತಪಸ್ವಿಯಂತೆ ಕಾದಿದ್ರು. ಇದಲ್ಲದೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಇವರ ಬಳಿ ಇದ್ದ ರಾಮಲಲ್ಲಾನ ಮೂರ್ತಿ ನಾಪತ್ತೆಯಾಗಿ ಅದು ಸೀದಾ ಮಸೀದಿಯ ಪ್ರಾಂಗಣದಲ್ಲಿ ಪ್ರಕಟವಾಗಿತ್ತು. ಈ ಸುದ್ದಿ ಕಾಡ್ಗಿಚ್ಚಿನಂತೆ ಇಡೀ ದೇಶವ್ಯಾಪಿ ಹರಡಿ ಎಲ್ಲೆಲ್ಲೂ ರಾಮನ ಭಜನೆ ಆರಂಭಗೊಂಡಿದ್ವು. ಇಂತಹ ರಾಮ ಮಂದಿರ ನಿರ್ಮಾಣ ಮತ್ತು ಹೋರಾಟ ಹಾಗೂ ಪೂಜೆ ಈ ಮೂರು ವಿಚಾರಗಳ ಜೊತೆ ಅನೇಕ ನಿಕಟ ಘಟನೆಗಳಿಗೆ ಸಾಕ್ಷಿಯಾಗಿದ್ದ ಸತ್ಯೇಂದ್ರ ದಾಸ್ ಅವರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಒಂದಷ್ಟು ಮಾಹಿತಿಯನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಆಚಾರ್ಯ ಸತ್ಯೇಂದ್ರ ದಾಸ್ ರಾಮ ಜನ್ಮಭೂಮಿಯ ಪ್ರಧಾನ ಅರ್ಚಕರಾಗಿ ತಮ್ಮ ಛಾಪು ಮೂಡಿಸಿದವರು. ಇಂತಹ ಸತ್ಯೇಂದ್ರ ದಾಸರು ಧಾರ್ಮಿಕ ಕುಟುಂಬದಲ್ಲಿ ಜನಿಸ್ತಾರೆ. ಇಪ್ಪತ್ತು ಮೇ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಸಂತ ಕಬೀರ್ ಜಿಲ್ಲೆಯಲ್ಲಿ ಜನಿಸ್ತಾರೆ. ಇವರ ಹುಟ್ಟೂರು ಅಯೋಧ್ಯೆಯಿಂದ ಕೇವಲ ತೊಂಬತ್ತೆಂಟು ಕಿಲೋಮೀಟರ್ ದೂರದಲ್ಲಿದೆ. ಅವರು ಬಾಲ್ಯದಿಂದಲೂ ಧಾರ್ಮಿಕ ಆಚರಣೆಗಳು ಮತ್ತು ವೇದ ಗ್ರಂಥಗಳಲ್ಲಿ ಪಾರಂಗತರಾಗಿದ್ದರು. ಅವರ ಗುರುಗಳಾದ ಮಹಾಂತ್ ಅಭಿರಾಮದಾಸರು ಇವರು ಅರ್ಚಕರಾಗಲು ಸ್ಫೂರ್ತಿ ನೀಡ್ತಾರೆ. ಸತ್ಯೇಂದ್ರ ದಾಸ್ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸಂಸ್ಕೃತ ವಿದ್ಯಾಲಯದಿಂದ ಆಚಾರ್ಯದಲ್ಲಿ ಉತ್ತೀರ್ಣರಾದರು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸಂಸ್ಕೃತ ಕಾಲೇಜಿನ ವ್ಯಾಕರಣ ವಿಭಾಗದಲ್ಲಿ ಸಹಾಯಕ ಶಿಕ್ಷಕರ ಕೆಲಸವನ್ನು ಪಡೆದರು. ಆ ಸಮಯದಲ್ಲಿ ಅವರ ಸಂಬಳ ತಿಂಗಳಿಗೆ ಎಪ್ಪತ್ತೈದು ರೂಪಾಯಿ ಎಂದು ಸತ್ಯೇಂದ್ರ ದಾಸ್ ಸಂದರ್ಶನವೊಂದರಲ್ಲಿ ಹೇಳಿದರು. ಸತ್ಯೇಂದ್ರ ದಾಸರು ಸುಮಾರು ಹದಿನಾರು ವರ್ಷಗಳ ಕಾಲ ಶಿಕ್ಷಕರಾಗಿ ಕೆಲಸ ಮಾಡ್ತಾರೆ. ಆದರೆ ತಮ್ಮ ಕೆಲಸದ ಜೊತೆಗೆ ಅವರು ರಾಮ ಜನ್ಮಭೂಮಿಗೆ ಭೇಟಿ ನೀಡಿದರು ಮತ್ತು ಪೂಜೆಗೆ ಸಂಬಂಧಿಸಿದ ಚಟುವಟಿಕೆಗಳಲ್ಲಿ ಕೊಡುಗೆ ನೀಡ್ತಿದ್ರು. ಆಚಾರ್ಯರಿಗೆ ಬಾಲ್ಯದಿಂದಲೂ ರಾಮನ ಮೇಲೆ ಅಪಾರ ಪ್ರೀತಿ ಇತ್ತು. ಗುರು ಅಭಿರಾಮ ದಾಸರಿಂದ ಪ್ರಭಾವಿತರಾಗಿ ಆಚಾರ್ಯ ಸತ್ಯೇಂದ್ರ ದಾಸ್ ಸನ್ಯಾಸವನ್ನ ಸ್ವೀಕರಿಸ್ತಾರೆ. ಇವರು ಸನ್ಯಾಸತ್ವ ಸ್ವೀಕರಿಸಿದ್ದಾಗ ಕೇವಲ ಹದಿನೆಂಟು ವಯಸ್ಸು. ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಇವರು ಆಶ್ರಮದಲ್ಲಿ ವಾಸಿಸಲು ಶುರು ಮಾಡಿ ತಮ್ಮ ಮನೆಯನ್ನೇ ತೊರೆದು ಬಿಟ್ರು. ಮಗ ಸನ್ಯಾಸ ಸ್ವೀಕರಿಸುತ್ತಿದ್ದ ವಿಚಾರ ತಿಳಿದ ತಂದೆ ಯಾವುದೇ ಅಡ್ಡಿಯನ್ನ ಪಡಿಸಲಿಲ್ಲ.
ಬದಲಿಗೆ ಒಬ್ಬ ಮಗ ಮನೆಯನ್ನ ಸಂಭಾಳಿಸಿದ್ರೆ ಮತ್ತೊಬ್ಬ ಮಗ ಶ್ರೀರಾಮನ ಸೇವೆ ಮಾಡ್ತಾನೆ ಅಂತ ಹೆಮ್ಮೆಯಿಂದ ಹೇಳಿಕೊಂಡಿದ್ರು. ಆಚಾರ್ಯ ಸತ್ಯೇಂದ್ರ ದಾಸರು ರಾಮಲಲ್ಲಾ ದೇವಸ್ಥಾನದೊಂದಿಗೆ ಸುಮಾರು ಮೂವತ್ಮೂರು ವರ್ಷಗಳ ಕಾಲ ಸಂಬಂಧವನ್ನು ಹೊಂದಿದ್ರು. ಅದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಾಬರಿ ಮಸೀದಿ ಧ್ವಂಸಕ್ಕೂ ಮುಂಚೆಯೇ ಆಚಾರ್ಯ ದಾಸ್ ರಾಮಲಲ್ಲಾ ಪೂಜೆಯ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ರು. ಆದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅಧಿಕೃತವಾಗಿ ಅವರನ್ನ ಪ್ರಧಾನ ಅರ್ಚಕರನ್ನಾಗಿ ನೇಮಿಸಲಾಯಿತು. ರಾಮ ಮಂದಿರ ನಿರ್ಮಾಣ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಆದೇಶದ ನಂತರ ನಿರ್ಮಿಸಲಾದ ರಾಮ ಜನ್ಮಭೂಮಿ ದೇವಾಲಯದಲ್ಲಿ ಮುಖ್ಯ ಅರ್ಚಕರಾಗಿ ಮುಂದುವರೆದರು. ಇನ್ನು ಈ ಸತ್ಯೇಂದ್ರ ದಾಸರು ಸನ್ಯಾಸವನ್ನ ತೆಗೆದುಕೊಳ್ಳಲು ಕೂಡ ಅದೊಂದು ಘಟನೆ ಕಾರಣವಾಗಿತ್ತು ಅಂತ ಹೇಳಲಾಗತ್ತೆ. ಅದು ಸಾವಿರದ ಒಂಬೈನೂರ ತೊಂಬತ್ತೆರಡರ ಕಥೆ. ಆದರೆ ಈ ಕಥೆಗೆ ಬರುವ ಮುನ್ನ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನಡೆದ ಒಂದು ಘಟನೆಯ ಬಗ್ಗೆ ತಿಳಿದುಕೊಳ್ಳುವುದು ಮುಖ್ಯ. ವಾಸ್ತವವಾಗಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಡಿಸೆಂಬರ್ ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರರ ರಾತ್ರಿ ವಿವಾದಿತ ಕಟ್ಟಡದೊಳಗೆ ರಾಮಲಲ್ಲಾ ವಿಗ್ರಹವು ಕಾಣಿಸಿಕೊಂಡಿತ್ತು. ಭಾಯಿ ಪ್ರಕಟ ಕೃಪಾಲ ಎಂಬ ಸ್ತುತಿ ಗೀತೆಯ ಶಬ್ದದಿಂದ ಇಡೀ ಅಯೋಧ್ಯ ನಗರವು ಪ್ರತಿಧ್ವನಿಸಿತು. ಈ ಸುದ್ದಿ ದೇಶಾದ್ಯಂತ ಕಾಡ್ಗಿಚ್ಚಿನಂತೆ ಹರಡಿತು. ಆದರೆ ಡಿಸೆಂಬರ್ ಇಪ್ಪತ್ಮೂರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಮಸೀದಿಯಲ್ಲಿ ವಿಗ್ರಹಗಳನ್ನ ಇಟ್ಟಿದ್ದಾಗಿ ಪೊಲೀಸರು ಪ್ರಕರಣವನ್ನ ದಾಖಲಿಸಿದರು. ವಿವಾದ ಉಲ್ಬಣಗೊಳ್ಳುತ್ತಿದ್ದಂತೆ ವಿವಾದಿತ ರಚನೆಯನ್ನ ಡಿಸೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಬೀಗ ಹಾಕಲಾಯಿತು. ಇಲ್ಲಿಂದ ಬರೋಬ್ಬರಿ ಮೂವತ್ತೇಳು ವರ್ಷಗಳ ಕಾಲ ಈ ಕಟ್ಟಡವನ್ನ ಬಂದಾಗಿಯೇ ಇಡಲಾಗಿತ್ತು. ಇದಾದ ನಂತರ ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಇದನ್ನ ಮತ್ತೆ ತೆರೆಯಲಾಯಿತು. ಮುಂದೆ ಡಿಸೆಂಬರ್ ಆರು ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ಕರ ಸೇವೆಗಾಗಿ ಅಯೋಧ್ಯೆಯಲ್ಲಿ ನೆರೆದಿದ್ದ ಶ್ರೀರಾಮನ ಭಕ್ತರು ಇದ್ದಕ್ಕಿದ್ದಂತೆ ಬಾಬರಿ ಕಟ್ಟಡ ಕೆಡವಲು ಪ್ರಾರಂಭಿಸ್ತಾರೆ. ಹಿರಿಯ ಪತ್ರಕರ್ತ ಹೇಮಂತ್ ಶರ್ಮಾ ತಮ್ಮ ಅಯೋಧ್ಯ ಇನ್ ವಾರ್ ಪುಸ್ತಕದಲ್ಲಿ ಬರೆದಿರುವಂತೆ ಆ ಕ್ಷಣದಲ್ಲೇ ಅರ್ಚಕ ಸತ್ಯೇಂದ್ರ ದಾಸ್ ಹೊರತಂದಿದ್ದ ರಾಮಲಲ್ಲಾ ವಿಗ್ರಹವು ಕಣ್ಮರೆಯಾಯಿತಂತೆ. ಅಯೋಧ್ಯೆಯಲ್ಲಿ ಆ ದಿನ ಕರ್ಫ್ಯೂ ಜಾರಿಯಲ್ಲಿತ್ತು. ಅಂಗಡಿ ಮುಂಗಟ್ಟುಗಳು ಮುಚ್ಚಿದ್ವು. ಅದೇ ಹೊತ್ತಿಗೆ ಆತುರದಿಂದ ಅಯೋಧ್ಯೆಯ ರಾಜಮನೆತನದ ವ್ಯಕ್ತಿಯೊಬ್ಬರು ತಮ್ಮ ಮನೆಯಿಂದ ರಾಮಲಲ್ಲಾನ ವಿಗ್ರಹ ಕಳುಹಿಸಿಕೊಟ್ಟನಂತೆ. ಅವನ ಅಜ್ಜಿ ಈ ರಾಮಮಂದಿರ ನಿರ್ಮಾಣ ಉದ್ದೇಶಕ್ಕಾಗಿಯೇ ತನ್ನ ಮನೆಯಲ್ಲಿ ನಿರ್ಮಿಸಲಾದ ತಾತ್ಕಾಲಿಕ ದೇವಾಲಯದಲ್ಲಿ ಅವುಗಳನ್ನು ಇರಿಸಿದ್ದಳಂತೆ. ಬಾಬರಿ ಮಸೀದಿ ಧ್ವಂಸದ ನಂತರ ಖಾಲಿ ಜಾಗದಲ್ಲಿ ನಿರ್ಮಿಸಲಾದ ವೇದಿಕೆಯ ಮೇಲೆ ರಾಜ ಅಯೋಧ್ಯೆ ವಿಗ್ರಹಗಳನ್ನು ಇರಿಸಲಾಯಿತು. ಈ ಘಟನೆಯಿಂದ ಪ್ರಭಾವಿತರಾದ ಸತ್ಯೇಂದ್ರ ದಾಸರು ತಮ್ಮ ಇಡೀ ಜೀವನವನ್ನ ರಾಮನಿಗೆ ಅರ್ಪಿಸಲು ನಿರ್ಧರಿಸಿ ಅವರು ಸನ್ಯಾಸತ್ವವನ್ನು ಸ್ವೀಕರಿಸ್ತಾರೆ. ರಾಮ ಮಂದಿರಕ್ಕಾಗಿ ಹೋರಾಟದಲ್ಲಿ ಸತ್ಯೇಂದ್ರ ದಾಸರು ಸಕ್ರಿಯವಾಗಿ ತಮ್ಮ ಪಾತ್ರವನ್ನು ವಹಿಸ್ತಾರೆ. ಹೋರಾಟದ ಸಮಯದಲ್ಲಿ ಅವರು ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳದಂತಹ ದೊಡ್ಡ ಸಂಘಟನೆಗಳ ವಿರುದ್ಧವೂ ಹಲವು ಬಾರಿ ಹೋರಾಡಿದರು. ಮಾರ್ಚ್ ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ಸತ್ಯೇಂದ್ರ ದಾಸ್ ಅವರನ್ನ ರಾಮಲಲ್ಲಾದ ಪ್ರಧಾನ ಅರ್ಚಕರನ್ನಾಗಿ ನೇಮಿಸಲಾಯಿತು. ಇದಾದ ನಂತರ ಅವರು ಸಹಾಯಕ ಪುರೋಹಿತರನ್ನ ಇಟ್ಟುಕೊಳ್ಳುವ ಹಕ್ಕನ್ನು ಕೂಡ ಪಡೆದರು. ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದ ಸತ್ಯೇಂದ್ರ ದಾಸ ಅವರನ್ನ ರಾಮಲಲ್ಲಾ ಅವರ ಪ್ರಾಣ ಪ್ರತಿಷ್ಠೆಯ ನಂತರ ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಮತ್ತೆ ಪ್ರಧಾನ ಅರ್ಚಕರನ್ನಾಗಿ ನೇಮಿಸಲಾಯಿತು.
ಈಗ ರಾಮ ಮಂದಿರ ಸಿದ್ಧವಾದಾಗ ರಾಮಲಲ್ಲಾ ಅವರ ಪ್ರಾಣ ಪ್ರತಿಷ್ಠೆಯ ನಂತರ ಆಚಾರ್ಯ ಸತ್ಯೇಂದ್ರ ದಾಸ್ ಅವರ ಸಂಬಳವನ್ನ ಮೂವತ್ತೆಂಟು ಸಾವಿರದ ಐನೂರು ರೂಪಾಯಿಗಳಿಗೆ ಹೆಚ್ಚಿಸಲಾಯಿತು. ಆ ಬಳಿಕ ಶ್ರೀರಾಮ ಜನ್ಮಭೂಮಿ ತೀರ್ಥ ಕ್ಷೇತ್ರ ಟ್ರಸ್ಟ್ ಆಚಾರ್ಯ ಸತ್ಯೇಂದ್ರ ದಾಸ್ ಅವರಿಗೆ ಜೀವಮಾನದ ವೇತನವನ್ನ ನೀಡಲು ನಿರ್ಧರಿಸಿತು. ಇದೀಗ ತಮ್ಮ ಎಂಬತ್ತೇಳನೇ ವಯಸ್ಸಿನಲ್ಲಿ ಆಚಾರ್ಯರು ತಮ್ಮ ಯಾತ್ರೆಯನ್ನು ಮುಗಿಸಿದ್ದಾರೆ. ಇನ್ನು ಆಚಾರ್ಯ ಸತ್ಯೇಂದ್ರ ದಾಸ್ ಅವರ ಅಂತಿಮ ಯಾತ್ರೆಯ ಸಮಯದಲ್ಲಿ ಸಾಧು ಸಮುದಾಯ ಮಾತ್ರವಲ್ಲದೆ ಸ್ಥಳೀಯ ಜನರು ಕೂಡ ಅಪಾರ ಪ್ರಮಾಣದಲ್ಲಿ ನೆರೆದಿದ್ರು. ಆಚಾರ್ಯರ ನಿಧನದಿಂದಾಗಿ ವಾರದಿಂದ ಅಯೋಧ್ಯೆಯಲ್ಲಿ ಶೋಕದ ಅಲೆ ಆವರಿಸಿದೆ. ಅವರ ನಿವಾಸದಿಂದ ಪ್ರಾರಂಭವಾದ ಪಾರ್ಥಿವ ಶರೀರದ ಅಂತಿಮ ಯಾತ್ರೆ ಹನುಮಾನ್ ಗಢಿ ಮತ್ತು ರಾಮ ಜನ್ಮಭೂಮಿ ಮೂಲಕ ಸರಯು ನದಿಯ ದಡಕ್ಕೆ ತಲುಪಿತು. ಅಲ್ಲಿ ಅವರಿಗೆ ವೇದ ಮಂತ್ರಗಳ ಪಠಣದ ನಡುವೆ ಜಲ ಸಮಾಧಿಯನ್ನ ಮಾಡಲಾಯಿತು. ಸಮಾಜವಾದಿ, ಕಾಂಗ್ರೆಸ್ ಮತ್ತು ಬಿಜೆಪಿ ಸೇರಿದಂತೆ ಅನೇಕ ರಾಜಕೀಯ ಮುಖಂಡರು ಆಚಾರ್ಯರ ನಿಧನಕ್ಕೆ ಕಂಬನಿ ಮಿಡಿದಿದ್ರು. ಇನ್ನು ಸಿಎಂ ಯೋಗಿ ಆದಿತ್ಯನಾಥ್ ಈ ಬಗ್ಗೆ ಟ್ವೀಟ್ ಮಾಡಿ ಸಂತಾಪವನ್ನು ಸೂಚಿಸಿದ್ದಾರೆ. ದಿವಂಗತ ಪುಣ್ಯ ಆತ್ಮಕ್ಕೆ ಪ್ರಭು ಶ್ರೀರಾಮ ತನ್ನ ಚರಣದಲ್ಲಿ ಅರ್ಪಿಸಿಕೊಳ್ಳಲಿ ಅಂತ ಯೋಗಿ ಹೇಳಿದರು. ಇದಿಷ್ಟು ಶ್ರೀರಾಮ ಮಂದಿರದ ಪ್ರಧಾನ ಅರ್ಚಕರಾಗಿದ್ದ ಸತ್ಯೇಂದ್ರ ದಾಸರ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.